ಬೆಂಗಳೂರಿನ kurubarahalliಯ j.c. ನಗರದಲ್ಲಿರುವ ಪಾತಾಳ ಪಂಚನಾಗೇಂದ್ರ ಸ್ವಾಮಿಯ 43ನೇ ವಾರ್ಷಿಕೋತ್ಸವದ ಜಾತ್ರೆಯು ಅದ್ದೂರಿಯಾಗಿ ಜರುಗಿತ್ತು. ಜಾತ್ರೆಯ ಮೂರನೇ ದಿನ ಬೆಳಿಗ್ಗೆ ವಿಶೇಷವಾದ ಹಾಲಿನ ಕೊಡ ಮೆರವಣಿಗೆ ಕೂಡ ನಡೆಯಿತು. ನಂತರ ಭಕ್ತಾದಿಗಳು ಗಂಗಮ್ಮ ದೇವಿಗೆ ತಮ್ಮ ಕೈಯಿಂದ ಹಾಲಿನ ಅಭಿಷೇಕ ಮಾಡಿದರು. ನಂತರ ಅನ್ನ ಸಂತರ್ಪಣೆ ಮಾಡಲಾಯಿತು.
ನಮಸ್ತೆ, ಜೈ gangamma devi. ನನ್ನ ಹೆಸರು ಸುಮಲತಾ ಅಂತ. ನಾವು ಕುರುಬ್ರಳ್ಳಿನಲ್ಲಿರೋದು. ಗಂಗಮ್ಮನ ದೇವಸ್ಥಾನನೂ ಕುರುಬ್ರಳ್ಳಿನಲ್ಲೇ ಇದೆ. ಇಲ್ಲಿನ ವಿಶೇಷ ಏನು ಅಂದರೆ, ಅಮ್ಮನಿಗೆ ತುಂಬಾ ಶಕ್ತಿ ಇದೆ. ಎಲ್ಲ ದೇವಸ್ಥಾನದಲ್ಲೂ ಶಕ್ತಿ ಇದೆ, ಈ ತಾಯಿಗೂ ಶಕ್ತಿ ಇದೆ. ಅದ್ರ ಜೊತೆಗೆ ತುಂಬ ಅಂದರೆ ತುಂಬ ಮಮತೆ ವಾತ್ಸಲ್ಯ ತುಂಬಿರೋ ತಾಯಿ. ನಾವೇನೇ ಕೇಳ್ಕೊಂಡ್ರು ನಮಗೆಲ್ಲ ರೀತಿಯಲ್ಲೂ ಸಹಕಾರ ನೀಡಿ ನಮ್ಗೆ ಒಳ್ಳೆ ದಾರಿನಲ್ಲಿ ನಡೆಸೋ ಅಷ್ಟು ಶಕ್ತಿ ತುಂಬಿ ನಮ್ಮನ್ನು ಕಾಪಾಡ್ತಾ ಬರ್ತಾ ಇದ್ದಾಳೆ. ನಾವು ಯಾವ ದಾರಿಲಿ ನಡಿಬೇಕು ಅನ್ನೋದನ್ನು ತೋರಿಸ್ಕೊಡ್ತಾಳೆ. ಅದ್ರ ಜೊತೆಗೆ ಈ ದೇವಸ್ಥಾನದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ಗಣೇಶ, ಚೌಡೇಶ್ವರಿ, ಮುನೀಶ್ವರ, ಸಾಯಿಬಾಬಾ, ಈಶ್ವರ, ಪಂಚಲಿಂಗೇಶ್ವರ ಎಲ್ಲ ದೇವರುಗಳು ಇದ್ದಾರೆ. ಇಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ, ಮಿಕ್ಕಿದ ದಿವಸಗಳಲ್ಲಾಗಲಿ ಎಲ್ಲ ರೀತಿಯಲ್ಲೂ ಒಳ್ಳೆ ವಿಶೇಷ ಪೂಜೆ ಸೇವೆಗಳಿರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಶ್ರೀಮಂತರು ಬಡವರು ಅನ್ನೋ ಭೇದ ಇಲ್ಲ, ಎಲ್ಲರಿಗೂ ಒಂದೇ ಸಮ ನೋಡ್ತಾರೆ. ಯಾವ ಸಮಯದಲ್ಲಿ ಬಂದರೂ ದರ್ಶನ ಸಿಗುತ್ತೆ. ಯಾವ ಸಮಯದಲ್ಲಿ ಬಂದ್ರೂ ನಾವು ಏನು ಕೇಳ್ಕೊಂಡ್ರು ಎಷ್ಟೊತ್ತು ಬೇಕಾದರೂ ಕುತ್ಕೋಬೋದು, ನೋಡ್ಬೋದು, ಯಾರು ಏನು ಹೇಳೋದಿಲ್ಲ, ಎಲ್ಲರನ್ನೂ ಒಂದೇ ರೀತಿ ನೋಡ್ತಾರೆ. ಇಲ್ಲಿ ವಿಶೇಷ ಪೂಜೆಗಳಿರುತ್ತೆ, ಅಭಿಷೇಕಗಳಿರುತ್ತೆ, ಹಾಲಿನ ಅಭಿಷೇಕ, ಹಾಲಿನ ಕೊಡ. ಓದದೇ ಇರೋ ಮಕ್ಕಳೂ ಕೂಡ ಇಲ್ಲಿ ಬಂದು ಅನ್ಯ ಗಂಗಮ್ಮನ ಹೆಸರು ಬರೆದು ಹಾರ ಹಾಕಿದ್ರೆ ಅವ್ರಿಗೂ ಕೂಡ ವಿದ್ಯೆ ಬುದ್ಧಿ ಬರುತ್ತೆ. ಆಮೇಲೆ ಮಕ್ಕಳಾಗದೇ ಇರೋರು ಹರಕೆ ಕಟ್ಕೊಂಡ್ರೆ ಅವ್ರಿಗೂ ಮಕ್ಕಳಾಗುತ್ತೆ. ಮಡ್ಲು ತುಂಬಿಸಿದವ್ರಿಗೆ ಮದುವೆಗಳಾಗುತ್ತೆ. ಎಲ್ಲ ರೀತಿಯಲ್ಲೂ ಕಾಪಾಡ್ತಾರೆ. ಅವ್ರ ಮನೆಯಲ್ಲಿ ಧನ ಧಾನ್ಯ ಸೌಭಾಗ್ಯ ತುಂಬೋ ಥರ ಆಶೀರ್ವಾದ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಈ ತಾಯಿ ನಂಬಿರೋರಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದಾಳೆ, ನಮಗೂ ಒಳ್ಳೇದು ಮಾಡಿದಾಳೆ. ಜೀವನ ಯಾವಾಗಲೂ ಎಲ್ಲರಿಗೂ ಚೆನ್ನಾಗಿರಲಿ, ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ. ನಮಸ್ತೆ.
ಸಂಜೆ ಸುಮಂಗಲಿಯರಿಂದ ಸಹಸ್ರನಾಮ ಕುಂಕುಮಾರ್ಚನೆ ಕೂಡ ಭಕ್ತಿಪೂರ್ವಕವಾಗಿ ನೆರವೇರಿತು. ಗಂಗಮ್ಮ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗಿದ್ದು, ಮಹಾಮಂಗಳಾರತಿ ನಂತರ ಏರ್ಪಡಿಸಲಾಗಿತ್ತು.
ಓಂ ಕಾಲಮಾರ್ಗತತ್ಪರ ಸೇವಿತಾಯೇ ನಮಃ. ಓಂ ಕುಮಾರಗಣನಾಥ.
ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಆರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ನಮಸ್ಕಾರ ಸರ್. ನಾನು ಈ ನಮ್ಮದು ಇಲ್ಲೇ kurubarahalli ಅಂತ ಮಂಜುನಾಥ್ ನಗರ. ನಾವು ಎವ್ರಿ ವೀಕು ಫ್ರೈಡೇ ಫ್ರೈಡೇ ಬರ್ತಾ ಇರ್ತೀವಿ. ನಮ್ಗೆ ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಮನಃಶಾಂತಿ, ಒಂದು ಒಳ್ಳೇದು ಕೂಡ ಆಗಿದೆ. ಸ್ತ್ರೀ ಶಕ್ತಿ ಅಂತಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ವೀಕ್ಲಿ ವೀಕ್ಲಿ ಬರ್ತದೆ, ನಮಗೂ ಕೂಡ ಒಳ್ಳೆಯದಾಗಿದೆ. ನಾವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಕೂಡ ಆಗಿದೆ. ಸೊ ಇವರು ನಮ್ಮ ಅಕ್ಕ ಸುಧಾ ಅಂತ. ನಾನು ಹೇಳಿದ್ದೆ, ವಾರ ವಾರ ದೇವಸ್ಥಾನಕ್ಕೆ ಬರ್ರಿ, ಏನೇ ಇದ್ದರೂ ಕೂಡ ನಿಮಗೆ ನೆಗೆಟಿವ್ ಏನೇ ಇದ್ದರೂ ಕೂಡ ಹೋಗುತ್ತೆ ಅಂತ ಹೇಳಿದ್ದೆ. ಸೊ ಇವರು ಕೂಡ ಬರ್ತಾ ಇದ್ದಾರೆ. ಇವರು ನಮ್ಮ ಅಕ್ಕ ಸುಧಾ ಅವರು.
ನನ್ನ ಹೆಸರು ಸುಧಾ ಅಂತ, JC Nagar ಕುರ್ಬಳ್ಳಿಯಿಂದ ಬರ್ತಾ ಇದ್ದೀನಿ. ಇವ್ರು ನಮ್ಮ ತಂಗಿ ಹೇಳಿದರು, ತುಂಬ ಸತ್ಯವಾದ ದೇವರು ಅಂತ. ಗಂಗಮ್ಮ ದೇವಸ್ಥಾನಕ್ಕೆ ವಾರ ವಾರ ಬರ್ತಾ ಇದ್ದೀವಿ.